ಅವರೇ ಹೊತ್ಕೊ ಬಂದರು.
ನಾ ಕೊಟ್ಟಿರೋ ದುಡ್ಡ ಕೊಟ್ಬಿಡು.
ನಾನು ಹೊರಟೋಯ್ತೀನಿ.
ನನ್ನ ಹತ್ರ ಆಟ ಆಡಬೇಡ. ಮಾತು ತಪ್ಪಿದೆ, ಮರ್ಯಾದೆಯಿಂದ ನನ್ನ ದುಡ್ಡು ಕೊಡು.
ಖರ್ಚಾಗೋಗೈತೆ, ನನ್ನ ಹತ್ರ ಇಲ್ಲ, ಹೊರಟೋಯ್ತೀನಿ.
ನನ್ನ ಜೀವನನ ಹಾಳು ಮಾಡ್ಬಿಟ್ಟಿಯಲ್ಲ ನೀನು. ನಾನು ಎಷ್ಟು ಕಷ್ಟಪಟ್ಟೆ ವ್ಯವಹಾರ ಮಾಡೋನು ಗೊತ್ತಾ? ನಾನ್ ದುಡ್ಡ ಎಲ್ಲಿ ತಗೊಂಬಂದಿವನಿ ಅಂತ ನನ್ನ ಮಗನ ಮೇಲೆ ಪ್ರಮಾಣ ಮಾಡ್ದಲ್ಲ ನೀನು. ದುಡ್ಡು ಕೊಟ್ರೆ ಸರಿ, ದುಡ್ಡು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಏಯ್, ಮರ್ಯಾದೆ ಹೇಳ್ದ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ನೀನ್ ಏನ್ ಮಾಡ್ತೀನಿ ಅಂತ.
ಬಿಡ ತಮ್ಮಣ್ಣ, ಆಯ್ತು. ಬಿಡ. ಏ ತಮ್ಮಣ್ಣ, ಯಾಕೆ ಹಿಂಗ್ ಆಡ್ತಾ ಇದೆ ಇವತ್ತು? ನಿನ್ಗೆ ಏನಾಗಿದೆ ನಿನ್ಗೆ?
ಕಳ್ಳ, ಕಳ್ಳ ಅವನು.
ನ್ಯಾಯವ
ಕಳ್ಳ, ಕಳ್ಳ ಅವನು.
ಎಲ್ಲ ನೋಡ್ತಾರೆ.
ಒಂದ್ ತೀರ್ಮಾನ ಆಗ್ಲೇಬೇಕು. ಈ ಭೂಮಿ ಮೇಲೆ ನೀನ್ ಇರ್ಬೇಕು, ಇಲ್ಲ ನಾನ್ ಇರ್ಬೇಕು.
ಆಯ್ತು, ಮನೆ ತಗೊಂಡ್ ಮಾಡ್ಕೊಂಬ ನ್ಯಾಯವ.
ನಾಳೆ ನಂಗೆ ಲಕ್ಷ ಲಕ್ಷ ದುಡ್ಡು ಬರ್ತಿತ್ತು, ಎಲ್ಲ ಹಾಳು ಮಾಡ್ಬಿಟ್ಟ. ನನ್ ತಲೆ ಮೇಲೆ ಕಲ್ಲೆತ್ತಾಕ್ಬಿಟ್ಟ.
ಮನೆ ತಗೊಂಡ್ ಮಾಡ್ಕೊಂಬ ನ್ಯಾಯವ. ನೀ ಆದ್ರೆ ಹುಟ್ಟು ಸಪ್ಪ. ಆಯ್ತು, ನಡಿ, ಮನೆ ತಗೊಂಡ್ ನ್ಯಾಯ ಮಾಡುವ.
ಸ್ವಲ್ಪ ನಿಂತ್ಕೊಳ್ಳಿ.
ತಮ್ಮಣ್ಣ ಹತ್ರ ಇಂಪಾರ್ಟೆಂಟ್ ಆಗಿ ಮಾತಾಡ್ಬೇಕು.
ನಾನು ಮಾತಾಡ್ತೀನಿ, ನಿಂತ್ಕೊಳ್ಳಿ.
ಮಾತಾಡ್ಕೊಂಬ ನಡಿ.
ತಮ್ಮಣ್ಣ, ತಮ್ಮಣ್ಣ, ಅಲ್ಲಿ ಕಮಲಮ್ಮ ಇಂಪಾರ್ಟೆಂಟ್ ಮಾತಾಡ್ಬೇಕಂತ ಬನ್ನಿ.
ಹೋಗ ಮನೆ ಹಾಳ. ಒಟ ಒಟ ಅಂತ ಕಪ್ಪೆ ಜಾತಿ ಸೇರಿದವ್ ನೀನು. ತುಣೆ ತುಣೆ ಅಂತ ಬಂದರ ಸಾಗ ಹಾಕೊಂಡ್ರೆ ಇಲ್ಲ ಇರು, ಇಲ್ಲ ಇರು, ಯಾಕೆ ಮಾಡಿದೆ ಆಗೋಯ್ತಲ್ಲ ನಿನ್ ಬಾಯಿಗೆ ಮಣ್ಣಾಕ ಹೋಗೋ.
ಏಯ್ ಸಣ್ಣ ಮಗ, ಹೋಗೋ ಅತ್ತಿಗೆ. ಇವಂದು ಒಳ್ಳೆ ಇದು.
ಪ್ರಮಾಣ ಮಾಡ್ಬಿಟ್ಟಿಯಲ್ಲ ನೀನು. ಏಯ್, ದುಡ್ಡು ಕೊಟ್ರೆ ಸರಿ, ದುಡ್ಡು ಕೊಟ್ರೆ ಸರಿ.
ನಿನ್ಗೆ ಗೊತ್ತಾಯ್ತಿಲ್ಲ, ಸುಮ್ಮನಿರು, ಇಲ್ಲೇ ತೀರ್ಮಾನ ಆಗ್ಬೇಕು.
ನಡಿ ನೀನು, ನಾಳೆ ತೀರ್ಮಾನ ಮಾಡ್ಕೊಂಡ್ರೆ
ಏನೇ ಇದ್ರೆ ಇಲ್ಲೇ ತೀರ್ಮಾನ ಆಗ್ಬೇಕು.
ಆಯ್ತು ನಡಿ, ಇಂಥ ಜಾಗದಲ್ಲೆಲ್ಲ ಕೇಳುದು.
ಹೋಗು, ಇದ್ರೊಳಗೆ ನಿಂದು ಬೇರೆ.
ಏನು ಒಂದು ಗೊತ್ತಿಲ್ಲ.
ಏನ್ ಒಂದು ಗೊತ್ತಿಲ್ಲ?
ಆಯ್ತು ನಡಿ.
ಹೇಳಿದೆ ನಾನ್ ಸತ್ಮೇಲೆ ಬರೋದು ಅಂತ. ನಿನ್ ಕಲ್ಲೆತ್ತಾಕ ಸಾಯ್ಸ ನಿನ್ ತೀರಿಸ್ತೀನಿ.
ಆಯ್ತು ಆಯ್ತು ಭಯ.
ಸಂಚಾರಿ ತಿಥಿ ನಿನ್ ತಿಥಿ ಮಾಡ್ಲಿಲ್ಲ ನಾನು ಯಾರು ಅಂತ ತಿಳ್ಕೊ. ಏನಂತ ತಿಳ್ಕೊಂಡಿದ್ದೆ ನೀನು? ಏಯ್, ನೋಡ್ತಾ ಇರು ನೀನು ಹೆಂಗ್ ಮಾಡ್ತೀನಿ ಅಂತ.
ನಡಿ ಆಯ್ತು, ನಡಿ ಆಯ್ತು.
ಅವ್ನು ಕಳ್ಳ. ತಿರ್ಕೊಂಡು ನಿಂತವ್ನೆ, ಎಷ್ಟು ಅಂತ. ಕಳ್ಳ. ಮಾನ ಮರ್ಯಾದೆ ಇದ್ದದ ಅವ್ರ್ಗೆ. ಏನ್ ಮಾತಾಡೋದು ಅಂತ ಎಲ್ಲ ನೋಡ ಮಾಡುದಲ್ಲ.
ಬೇಕಾ? ಕೊಡಿ, ಪೂಜೆ ಸಾಮಾನು ಕೊಡಿಲ್ಲ ಬಾಲ್ಯ. ಆದ್ರೆ ಇಂಥ ತಿಥಿಯ ನಾನು ಜೀವಮಾನದಲ್ಲಿ ಒಂದು ದಿವಸ ನೋಡಿಲ್ಲ. ಯಾಕೆ ಮಾಡ್ಬೇಕಪ್ಪ ಹಿಂಗ್ ಓಡಾಡ್ಕೊಂಡು? ಮನೆನೇ ತಂದೆ ಈ ಏಳೆಂಟು ಊರು ನೋಡೋ ಮಾಡ್ಬಿಟ್ರಲ್ಲ. ಮನೆ ಮನೆ ಒಳಗಾಗು ನ್ಯಾಯ ಇದು.
ಎಷ್ಟು ಮರಿ ಕುಯ್ದಾರೆ?
ನಮ್ಗೆ ಗೊತ್ತಿಲ್ಲಕ್ಕಾದ್ರೆ ನಾವು ಇದು ಬೇರೆ ಊರವರು ಕಣಪ್ಪ.
ಊಟಕ್ಕೆ ಹೋದ ಏನಿದೆ ನಿಮ್ದು? ಹೊಟ್ಟೆ ಹಸಿತದೆ. ಓ, ಸುಮ್ಮ ಕೂತ್ಕೊಂಬರ್ಯ, ನೀನೊಂದು ಆಡುವ.
ಹೋಯ್ತಲ್ಲ.
ಕರೆದ ಮೇಲೆ ಊಟ ಕೊಡ್ದೇನೆ ಇದ್ದವ, ಕೊಡ್ತೀವಿ. ಒಂದ್ ಸ್ವಲ್ಪ ಸುಮ್ಗಿರೋ, ಪೂಜೆ ಆಗ್ಲಿ.
ಮಾದೇವ, ನೀವು ಕರ್ಕೊಂಡೋಗಿ ಜನವ ಕುಂಡ್ರಿಸಿ, ಎಲೆಗಿಲೆ ಕೊಟ್ಟು ಊಟಕ್ಕೆ ಬಡಿಸಿ ಹೋಗಿ ಬತ್ತಂತೆ.
ಹಾ, ನಡ್ರಪ್ಪ, ಮೊದಲನೇ ಪಂಕ್ತಿಗೆ ಎಲ್ಲ ನಡೀರ, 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 ಊಟಕ್ಕೆ ನಡೀರ ಎಲ್ಲ. ಮೊದಲನೇ ಪಂಕ್ತಿಗೆ ಕೂತ್ಕೊಳ್ಳಿ, ನಡೀರಿ, ಊಟಕ್ಕೆ ನಡೀರಿ. ಎದ್ದು ನಡೀರವ, ನೀವು ನಡೀರವ.
ಅಣ್ಣ, ನಾನು ಹೋಗಿ ಉಂಡು ಬರ್ತೀನಿ.
ನಿನಗಾಗ ಹೇಳಿನಲ್ಲಮ್ಮ, ಅವ್ರ ಕೂಡ ಹೋಗಿ ಉಂಡ್ ಬಾ ಅಂತೇಳಿ. ಹೊಟ್ಟೆ ಹಸುವಾದ್ರೆ ಹೋಗು, ಇಲ್ಲಿಕಂದ್ರ ಅವ್ರು ಬಂದ ಮ್ಯಾಗ ನಾವು ಅವ್ರ ಕೂಡ ಹೋಗಿ ಉಂಡು ಬರೋಣ ಅಂತ ನಾವು ನೀವು ಕೂಡ.
ಇಲ್ಲ, ನಾನು ಈಗ ಹೋಗ್ತೀನಿ.
ಹೋಗುವ, ಮತ್ತೆ ಏನ್ ಮಾಡಕ್ಕಾಕೈತಿ? ಬರ್ರಿ, ಬಾ ಬಾ.